ಅಯ್ಯೋ ಅಳ್ಯಾರ, ಆ ಬಾದಾಮಿ ಯಾಕೆ ತಿನ್ನತ್ತೀರಿ ನೀವು?
ಯಾಕ್ ಬೇವ, ತಿನ್ವಾರ್ ಬಿಡ. ಯಾಕ ನನ್ ಗಂಡ ಬಾದಾಮಿ ತಿನ್ಬಾರ್ದನ?
ಏ ಯವ್ವ, ಬಾದಾಮಿ ತಿಂದ್ರ ತಿನ್ವಾರ ಯಾಕ? ಆದ್ರೆ ಇವ್ನ್ ತಿನ್ಬೇಡ ಅಂತ ಹೇಳಿ ಒಳಗ್ ಒಂದ್ ಡಬ್ಬಿ ತಂದ್ ಕೊಡ್ತಾನ, ತಂದ್ ಸುರುತನ್ ಮುಂದ್ ತಿನ್ನನ. ಇವ್ನ್ ಯಾಕೆ ತಿನ್ನತ್ತಾರ ಯವ್ವ?
ಏ ಯಾಕ್ರಿ ಅತ್ತಿಯವ್ರ, ಏನಾತ್ರಿ? ಏನಾಗೇತ್ರಿ ಇವಕ್ಕ? ಹುಳ ಗಿಳ ಹತ್ಯಾವನ್ರಿ?
ಏ ಅಳ್ಯಾರ, ಹುಳ ಹತ್ತಿದ್ರು ನಾ ತಲೆ ಕೆಡ್ಸ್ಕೊತಿರ್ಕಿಲ್ರಿ. ತಿನ್ವಾರ್ ಬಿಡು, ಸುಮ್ಮ ಕೇಡ್ ಮಾಡ್ದೇನ ತುಟ್ಟಿ ಬಾದಾಮಿ ಅಂತಿದ್ದೀನ್ರಿ.
ಏನಾತ್ ಬೇವ, ಈ ಬಾದಾಮಿಗೆ ಏನಾಗೈತ್ ಹಂಗಾರ? ನೀ ಸುಮ್ಮ ಯಾಕ್ ತಿನ್ನತ್ತೀರಿ ಯಾಕ್ ತಿನ್ನತ್ತೀರಿ ಅಂದ್ರೆ ಏನ್ ಗೊತ್ತಾಗ್ಬೇಕ್? ಏನಾಗೈತ್ ಹೇಳ ಆ ಬಾದಾಮಿಗೆ.
ಯವ್ವ, ಮೊದಲು ನಿಮ್ಮಪ್ಪ ಕುಸ್ತಿ ಆಡಕ್ ಹೋಗಿದ್ದಲ್ಲ, ಅವಾಗ ಅವಂಗ ಬಾದಾಮಿ ತಿಂದ್ರ ರೂಢಿ ಬಿದ್ಬಿಟ್ಟೈತೆ ದಿನಾ ಬೆಳಗ್ಗೆದ್ದ. ಅದಕ್ಕ ಈಗ ಹಲ್ಲಿಲ್ಲಲ್ಲ, ಅವನು ತಿನ್ನಾಕ್ ಬರುದಿಲ್ಲ. ಅದಕ್ಕೆ ಏನ್ ಮಾಡ್ತಾನ ಗೊತ್ತನ? ದಿನಾ ಅವನ ಸೀಪ್ತಾನ, ಚೀಪ್ ಕ್ಯಾರ ಹಂಗ ತೆಗ್ದಿಡ್ತಾನ ಅದ ಬಟನ್ದಾಗ. ಮತ್ ತೊಳೆದಿಡುದು, ಮತ್ತ ಅವ್ನ್ ಚಿಪ್ಪುದು ಅದ್ರಾಗ ಇಡುದು, ಚಿಪ್ಪುದು ಅದ್ರಾಗ ಇಡುದು, ಹಿಂಗ ಮಾಡ್ತಾನೆ ದಿನಾ ಅವ.
ಛೀ ಯವ್ವ, ಬಾದಾಮಿ ವ್ಯೆ. ಜೀವನದಾಗ ಇನ್ನೊಮ್ಮೆ ಬಾದಾಮಿ ತಿನ್ನದಂಗ ಮಾಡ್ಬಿಟ್ಟಿಲ್ಲಲ್ಲಿ ನನ್ನ. ಅಯ್ಯೋ ಯವ್ವ, ಏನ್ ಮಾಡ್ಲಿ ನಾನು? ನನಗರ ರಗಡಾಗಿ ಹೋತ್ ಹೋಗತ್ತೆ. ನಿನ್ನ ಮದುವೆ ಆಗ್ಬಾರ್ದು ಹಾಗೆ. ಅನುಭವಿಸಾತ. ನಾ ಬರ್ದಿಲ್ಲ ಅಂದ್ರು ಕರ್ಕೊಂಬಂದಿ ನಾನು. ನಡಿ ಹೋಗು ನಡಿ ಮನಿಗೆ, ಅದ್ ನಡಿ ಮೊದಲು. ಇಲ್ಲಿ ಉಳ್ದೆ ಅಂದ್ರೆ ಜಾಡ್ಸ್ ಹೋಗ್ತೇನೆ. ನೀ ಉಳಿಬೇಕಾರ ನಾ ಅಂತೂ ಹೋಗತಾನೆ.
ಅಲ್ರಿ.
ತಡಿ, ಮೊದಲು ನಾ ವಾಂತಿ ಮಾಡ್ಕೊಂಡ್ ಬರ್ತಾನೆ. ನನಗ್ ಕುಂಡ್ರಾಕಾಗತ್ ನಿಂದ್ರಾಕಾಗತ್ತ, ಒಂದ್ ನಮನಿ ಹೊಟ್ಟೆ ತೊಳಿಸ್ದಂಗ ಆಗತ್ತ ನನಗ. ವಾಂತಿ ಮಾಡ್ಕೊಂಡ್ ಬರ್ತಾನೆ, ಅರ್ಬಿ ಪ್ಯಾಕ್ ಮಾಡ್ಕೊ ಹೋಗುನ್. ಮೊದಲು ಇಲ್ಲಿಂದ ಹೋಗುನ್ ನಡಿ ನಾವು. ವ್ಯೆ, ವ್ಯೆ. ಛೀ ಛೀ, ಅಯ್ಯೋ ದೇವ್ರ, ಎಂತ ಗತಿ ತಂದು ಬಿಟ್ಟಿಯಪ್ಪ. ನಾ ಇಲ್ಲೊಂದ್ ನಿಮಿಷ ಇರ್ತಲ್ಲ, ಮೊದಲು ಹೊಕ್ಕನ್ನ ಇಲ್ಲಿಂದ.
ಯವ್ವ, ನಾನು ಹೊಕ್ಕನ್ ತಗೋಬೆ. ಮತ್ತ ಅವ್ರೊಬ್ರು ಹೊಕ್ಕನ್ನಾತಾರು. ಅಲ್ಲಿ ನನ್ನ ಸೊಸಿನೂ ಒಂದೈತ್ ಮನ್ಯಾಗ, ಈಗ ಮದುವೆ ಆಗ್ಯಾವ ಅಂತ ಬಿಟ್ಟು ಬಂದಿದ್ದು. ನೀವೇನವ ಈ ನಮನಿ ಮಾಡಿರ್ ನಿಂದ್ರಾಕ ಕೊಡ್ದಂಗ ಅವನ್ನ. ಬ್ಯಾಡ್ ತಗೋ, ಹೊಕ್ಕನ್ ನಾನು ಅವ್ರ ಜೊತೆ. ಅಪ್ಪ ಬಂದಂದ್ರೆ ಹೇಳ್ಬಿಡು.
ಅಲ್ಲವಾ, ಅದ್ಯಾಂಗ ಹೊಕ್ಕಿ? ಇನ್ನೊಂದ್ 2 ದಿನ ಇರ, ಅವ್ರು ಹೋದ್ರ ಹೋಗ್ವಾರ ಯಾಕೆ ನೀವು ಉಳಿ?
ಬ್ಯಾಡ್ ತಗೋಬೆ, ನಾನು ಹೊಕ್ಕನಂತ ಮತ್ತ ಅವ್ರು ನಾನು ಕರ್ಯಾಕ್ ಬರುದಿಲ್ಲ. ಇಲ್ಲಿಂದ ನಾಯಿ ಹೆಂಗ್ ಒಬ್ಬಾಕಿ ಹೋಗ್ಬೇಕಾಕತಿ. ಬೇಡ, ನಾ ಹೊಕ್ಕನ್ ತಗೋ.
ನಾ ತಗೋರ್ವ ಹಂಗಾರ, ಹೋಗ್ ಬರ್ರಿ. ಬಾ, ಒಂದ್ ಸೀರೆ ತಂದ ನಿನಗಂತ ಕೊಡ್ತಾನಿ, ಒಳಗ್ ಬಾ.
ಅರ್ಬಿ ಪ್ಯಾಕ್ ಮಾಡ್ಕೊಂಡು ಇನ್ನ ಇಲ್ಲೇ ನಿಂತಿಯಲ್ಲಲೇ? ನಡಿ ಹೋಗುನ್ ನಡಿ. ನಾ ಹೊಕ್ಕ ನೋಡ್ ನೀ ಬರ್ಲಿಲ್ಲ ಅಂದ್ರ.
ಏ ಅಲ್ರಿ ಅಳ್ಯಾರ, ಇನ್ನೊಂದ್ 2 ದಿವ್ಸ ಉಳೀರಿ ಹೋಗಂತ್ರಿ ಅಂತ ಏನೋ ಆಗೇತಿ, ಗೊತ್ತಾಗಿಲ್ಲ ನಿಮಗೂ. ಇರ್ವಾ ತಗೋರಿ, ತಪ್ಪಾಗೈತೆ ನಮ್ದ, ಉಳೀರಿ ಇನ್ನೊಂದ್ 2 ದಿನ.
ಅತ್ತಿಯವರು ನಿಮ್ಮ ಕಾಲು ಬೀಳ್ತಾನ, ಬಿಟ್ಟು ಬಿಡ್ರಿ ನನ್ನ. ನನಗರ ಅವ್ರು ಹೂಸ್ ಕುಡ್ದ ಈ ಬಾದಾಮಿ ತಿಂದ ರಗಡ್ ಆಗೈತ್ರಿ, ಹೇಲಾಟ ಇದ್ದಂಗ ಆಗೈತ್ರಿ ನನಗಂತೂ. ಬೇಕಾರ ನಿಮ್ಮ ಮಗಳನ್ನ ಇಟ್ಕೋರಿ. ಅವ್ರಿಗೆ ಅಕ್ಕಿ ಶೀಪಿದ ಬಾದಾಮಿಯರ ತಿನ್ನಸ್ರಿ, ಹೂಸರ ಕುಡಸ್ರಿ, ಮತ್ತೊಂದರ ಮಾಡ್ರಿ, ಏನಾರ ಮಾಡ್ರಿ. ಆಕಿ ಸ್ವರ್ಗ ಅನ್ನತ್ತಿರ್ಲ, ಆಕಿ ಇನ್ನೊಂದ್ ಟನ್ ಜಾಸ್ತಿ ಆಗಿ ಈಗ ಮಿನಿ ಆನೆಗಳ ದೊಡ್ಡ ಆನೆ ಆಗೋ ಮಟ್ಟ ಇಟ್ಕೋರಿ ಆಕಿನ. ನಾ ಮಾತ್ರ ಒಳ್ಳೆ ರೀ ಅತ್ತಿಯವ್ರ, ನಾ ಹೊಕ್ಕನ್ರಿ ಅತ್ತಿಯವ್ರ, ಈರಂತ ಮಾತ್ರ ಅನ್ನಕ್ ಹೋಗ್ಬ್ಯಾಡ್ರಿ ನನಗ.
ಆಯ್ತು ತಗೋರಿ ಅಳಾರ, ಇಷ್ಟಕ್ಕೆಲ್ಲ ಆಳಾತಿರಲ್ಲ ನೀವು. ಬಾರ್ವಾ, ಸೀರೆ ಕೊಡ್ತಾನೆ ಹೋಗುವಂತ್ರೆ ಬರ್ರಿ.
ನಾನು ಈ ಪರಿಸ್ಥಿತಿ ನೋಡತ್ತಿರಲ್ಲ ಹೆಂಗಾಗೈತಿ ನಮ್ಮ ಮಾವನ ಮನಿಗೆ ಬಂದಂತೇಳಿ. ನಿಮ್ಮನ್ನ ನಗ್ಸಾಕ್ ಮಾಡತ್ತಾರ್ರಿ ಇದನ್ನೆಲ್ಲ ನನ್ನ ಹಿಂಬಾಲೆ. ಲೈಕ್ ಮಾಡ್ರಿ, ಮರ್ಯಾಕ್ ಹೋಗ್ಬೇಡ್ರಿ. ನನ್ನ ಪರಿಸ್ಥಿತಿ ನೋಡ್ಯಾರ ಲೈಕ್ ಮಾಡ್ರಿ.
ಯವ್ವ, ಹೋ ಬರ್ತಾನ ತಗೋಬೆ ಹಂಗಾರ. ಏನ ಒಗಾತಿಂದ ಇರ್ರಿ ನೀನು ಅಪ್ಪ.
ಹ್ಞೂ ನಮ್ಮ ಮಗಳ, ಹೋಗಿ ಬಾ. ಇರಾಕ ಬಾಕ್ ಮಗಳು, ಆಗಾಗ ಬರ್ಕೊಂತ ಹೋಗ್ಕೊಂತಿರುವ ನೀನು ಒಳ್ಳೆಯರು. ಏನ ಹೋಗಿ ಬಾ.
ನಡೀರಿ ಹೋಗೋಣಂತ.
ಬಾ. ಅತ್ತಿಯವ್ರ ಹೋಗಿ ಬರ್ತೇನ್ರಿ. ಮಾವಾರ್ ಬಂದ್ರೆ ಹೇಳ್ಬಿಡ್ರಿ, ಹೋದ್ರು ಇನ್ನೊಮ್ಮೆ ಹೊಳ್ ಬರುದಿಲ್ಲ ಅವ್ರ ಅಂತೇಳಿ.
ಏನ್ರಿ ಹೇಳ್ಯಾರ, ಹೊಳ್ ಬರುದಿಲ್ರಿ?
ನಾ ಅಂತೂ ಬರುದಿಲ್ರಿ ಅತ್ತಿಯವ್ರ. ಬೇಕಾದ್ರೆ ನಿಮ್ಮ ಮಗಳು ಒಬ್ಬಾಕೆ ಬರುವಾಳ, ಯಾಕ ನಾ ಮಾತ್ರ ಬರುದಿಲ್ರಿ, ಮರೇವಲ್ರಿಪ್ಪ ನಾ.
ಆಯ್ತು ತಗೋ, ಒಗಾತಿಂದ ಇರು. ಇವನ್ ಬಾದಾಮಿ ತೆಗದಿಡ್, ಮತ್ತ ಅಪ್ಪಗೆ ನಾಳೆ ಸಿಪಾಕ್ಬೇಕು. ಒಗಾತಿಂದ ತೆಗದಿಡೇನ? ಹೋಗ್ ಬರ್ತಾನ ತಗೋರ್ಬೇನ. ಏನ ಹೋಗ್ ಬರ್ತಾನ?
ಹ್ಞೂ ನಮ್ಮ ಮಗಳ, ಹೋಗಿ ಬರ್ರಿ.
ಹಂಗ್ಯಾಕೆ ಕೆರ್ಸಿ ಅಂತ ಬಾಯ್ ತಕೊಂಡ್ ನಿಂತೀರಿ? ಹೋಗ್ರಿ, ಒಳಗಿನ ಸಂದ್ಕ ಹೊತ್ಕೊಂಬರೋರಿ, ಹೋಗುಣಂತ.
ನಂಗೆ ಆಗುಲೆ ಯಾಕೋ ಆ ಬಾದಾಮಿ ತಿಂದ ಅದು ಎಲ್ಲ ನನಗೆ ಹೊಟ್ಟೆ ತೊಳಿಸ್ದಂಗ ಆಗತತಿ. ನನಗೆ ಸಂದ್ಕ ಪಂದ್ಕ ಹೊತ್ಕೋಕ್ ಆಗುಲ್ ಬಿಡಿ.
ಆಯ್ತು ತಗೋರಂಗಾರ. ನಿಮ್ಮ ಹೊಟ್ಟಿ ತೊಳಸಾತಂದ್ರಲ್ಲ, ಇರ್ಲಿ, ಅದು ಕಡಿಮೆ ಆಗೋ ಮಟ್ಟ ಇರ್ನಂತ, ಆಮೇಲೆ ಹೋಗುಣಂತೇನ. ಮತ್ ನಾ ಹೆಂಗ್ ಹೊತ್ಕೊಳ್ರಿ ಸಂದ್ಕ?
ಏ ಬೇಡ ಬೇಡ ಬೇಡ, ಉಳುನ್ ಅನ್ನಾಕ ಹೋಗ್ಬೇಡ್ನಿ. ನಡಿ, ಸಂದ್ಕಾಲು ನಾನೇ ಹಿಡ್ಕೋತಾನ, ನಡಿ ಹೋಗುನು. ಬಾಯ್ನ ಹೋಗುಣಂತ. ಸಂದ್ಕನ ತಂದನಿ, ಎಲ್ಲ ತಂದನಿ, ಬಾಯ್ ವಾ ಹೋಗುನ್ ಬಾ, ಮೊದಲ್ ಹೋಗುನ್ ಬಾ ಇಲ್ಲಿಂದ ನಾವು.
ಯವ್ವ, ಹೋಗ್ ಬರ್ತಾನ ಬೇ. ಒಗಾತಿಂದ ಇರು, ಅಪ್ಪನ ಚಂದಾಗ ನೋಡ್ಕೋ, ನೀನು ಚಂದಾಗ ಇರು ಏನ?
ಹ್ಞೂ ನಮ್ಮ ಮಗಳ, ಹೋಗಿ ಬರ್ಬಾ. ಹೋಗಾತಿಂದ ಹೋಗೇನ ನೋಡ್, ಸ್ವರ್ಗಿದಿ ಬಾಳೇನ. ಇನ್ನೊಟ್ ಚಂದಾಗ ಊಟ ಅದು ಮಾಡ, ಊಟ ಅದು ಬಿಡಾಕ್ ಹೋಗ್ಬೇಡೇನ. ಹ್ಞೂ ಬೇವ, ಹೋಗಿ ಬರ್ತಾನ ಬೇ. ಹಾ.
ಇವ್ರೇನ್ ಬಿಟ್ರ ರಾತ್ರೆಲ್ಲ ಸೊಡಕ್ ಸೊಡಕ್ ಸುಂಬಳ ಏರ್ಸ್ಕೊಂತ ಹಿಂಗ ಹೋಗಿ ಬರ್ತಾನ, ಇವ ಹೋಗಿ ಬರ್ತಾನ, ಇವ ಹೋಗಿ ಬರ್ತಾನ ಮಾಡ್ತಾವ. ಏ ಗಿಡ್ಡಿ ಬಾ ಹೋಗುರ, ನಿಮ್ಮ ಮೌನ್ ಬಾ ಇನ್ ಹೋಗುಣಂತ.
ಅಯ್ಯಯ್ಯಯ್ಯಯ್ಯಯ್ಯ, ಎಷ್ಟು ಬಡ್ಕೋತೀರಿ? ತಡ್ರಿ ಒಂದ್ ನಿಮಿಷ. ಹೋಗ್ ಬರ್ತಾನಂತ ಹೇಳಾಕರ ಬೇಡ, ಹೋಗ್ ಬರ್ತಾನಂತ ಹೇಳಿ ಬರ್ತಾನಂತ. ಯವ್ವ, ಹೋಗ್ ಬರ್ತಾನ ಬೇ. ಚಂದಾಗ ಟೈಮ್ ಟು ಟೈಮ್ ಊಟ ಮಾಡ್ರಿ, ಗುಳ್ಗಿ ತಗೋರಿ. ಅಪ್ಪಗೂ ಗುಳ್ಗಿ ಕೊಡು. ಅಪ್ಪ ಬಂದಿಂದ ಹೋದ್ನಿ ಅಂತ ಹೇಳ. ಹೋಗ್ ನಾನು ಫೋನ್ ಹಚ್ಚಿ ಹೇಳ್ತಾನೆ. ಹಾ.
ಹ್ಞೂ ಯವ್ವ, ನಮ್ ಕಡೆ ಕಾಚಿ ಬಿಡ್ನಿ ಏನ ಹೋಗಾತ್ ನೋಡೇನ. ನೀ ಚಂದಾಗ ತಿಂದುಂಡ್ ಆರಾಮಿರುವ. ಇರಾಕ ಬಾಕ್ ಮಗಳು, ನೀ ಚಂದಾಗ ಇದ್ರಟ ಸಾಕ್ ನಮಗ.
ಹ್ಞೂ ಬೇಯವ್ವ.
ಓಯ್, ಇನ್ ಹೋಗಿ ಬರ್ತಾನೆ ಅಂತ ಅಂದ್ರ ಇಲ್ಲೇ ನಿಮ್ಮ ಅಪ್ಪ ಸೀ ಬಿಟ್ಟಾನಲ್ ಬಾದಾಮಿ ತೆಗೆದು ನೀನು ಬಾಯಾಗ ತುರುಕ್ತಾನೆ. ಬಾ ಸುಮ್ಮ ಹಂಗ ಬಾ ಈಗ.
ನಡಿತೇವ್ ತಗೋಬೆ ಏನ?
ಅಪ್ಪ ಡರ್ ಬರ್ ಡರ್ ಬರ್ ಹೂಸ್ ಬಿಟ್ಕೊಂತ ಅಡ್ಡಾಡ್ತಾನ. ಇವು ತಾಯಿ ಮಗಳು ಸೊಡಕ್ ಸೊಡಕ್ ಸುಂಬಳ ಏರ್ಸ್ಕೊಂತ ಅಡ್ಡಾಡ್ತಾವ. ಎಂತ ಫ್ಯಾಮಿಲಿ ಅಂದ್ ಮದ್ವೆ ಆದ್ನೇಪ.
ನಡಿತೇನ್ ತಗೋಬೇ ಯವ್ವನ.
ಹ್ಞೂನವ್ವ ಮಗಳ, ಹುಷಾರಿಂತ ಇರೇನಾ?
ಹ್ಞೂ ಬೇಯವ್ವ, ನೀವು ಹುಷಾರಂತ ಇರ್. ಹೋಗಿ ಬರ್ಲಾನ ಹಂಗಾರ?
ಬರ್ತೀವೇನ್ ಅಲ್ಲೇ ನಿಂದ್ರಾಕ? ಹೋಗಿ ಬರ್ಲಿ ಹೋಗಿ ಬರ್ಲಿ ಅಂತ ಹೇಳಿ ನಾ ಬಿಟ್ಟು ಹೊಕ್ಕನ್ ನೋಡ.
ಯವ್ವ ಸೊಸಿ, ಸೊಸಿ.
ಐ ಅತ್ತಿಯವರ ಮಾವಾರ ಬಂದ್ರಿ? ಇರ್ತೇನಂತ ಇದ್ರಲ್ರಿ 4 ದಿನ. ಯವ್ವ ಐತಲ್ ನಿಮ್ಮ ಮಾವ, ಇದನ್ನೆಲ್ಲಾರ ಕರ್ಕೊಂಡ್ ಹೋಗದ್ರ ಇದಿ ಕಟ್ಕೊಂಡ್ ಸಮಾಧಿಗ್ ಬಿದ್ದಂಗ ನಾ ಎಲ್ಲಿ ಉಳ್ಯಾಕ ಬಿಡುದಿಲ್ಲ ನಾನು. ನಿಂತ ನಿಂದ್ರಕೆಲೆ ಕರ್ಕೊಂಡ್ ಓಡಿ ಬಂತ ನೋಡ್ ನಾನು ಇವತ್ತ. ನಿನ್ ಹೋಗ್ಯಾವಿ ತಡಾಕಿಲ್ದ ಕರ್ಕೊಂಡ್ ಬಂದಾನ ನಾನು.
ಯವ್ವ ಸೊಸಿ, ಅದೊಂದ್ ದೊಡ್ಡ ಕತಿ, ನಿನಗ್ ನಾನು ಖಾಲಿ ಕುಂತಿರ್ತೇವಲ್ಲ ಅವಾಗ ಹೇಳ್ತಾನಂತ. ಈಗ ಒಂದ್ ದಿವ್ಸ ಮಜ್ಗಿ ಮಾಡ್ಕೊಂಬರ್ತೀಯನ್ವಾ?
ಮಜ್ಜಿಗಿರಿ ಮಾವರ? ಮಾಡ್ತೇನ್ರಿ. ಮಾವರ, ಅವ್ರ ನಿಮ್ ಚಿಕ್ಕಮ್ಮಾರ ಅಂತ ನೋಡ್ರಿ ಯಾರೋ, ಅವ್ರು ಬಂದಾರ್ರಿ, ರೂಮ್ನ್ಯಾಗ ಅದಾರ್ರಿ, ಮಕ್ಕೊಂಡಾರ. ನಿನ್ನೆ ಬಂದ್ರಿ ಅವ್ರ ಸಂಜಿಕ. ಎಲ್ಲಿ ಹೋಗ್ಯಾರಂದ್ರು ಹಿಂಗ ಊರ್ಗ್ ಹೋಗ್ಯಾವ ಅಂತಂದ ನಾನು. ಆಯ್ತು ತಗೋ ಬರ್ಲಿ ಅವ್ರು, ನಾಳೆ ಫೋನ್ ಹಚ್ಚಿ ಹೇಳಕ್ ಬರ್ತೈತಿ, ಎಳೆ ಮಾಡಿ ಬಂದಿದ್ದಾರ್ರಿ ಅವ್ರು, ನಾಳೆ ಫೋನ್ ಹಚ್ಚಿ ಹೇಳಕ್ ಬರ್ತೈತಿ ಅಂದ್ರಿ. ಅದಾರ್ರಿ ರೂಮ್ನ್ಯಾಗ ಕುಂತಾರ್ರಿ.
ಏನು, ನಮ್ ಚಿಗೋ ಬಂದಾಳ? ಚಲೋ ಆತ್ ಬಿಡ್, ಹೋಗ್ ಮಾತಾಡ್ತಾನ ತಡಿವಾ.
ಯಾಕ್ರಿ ಅತ್ತಿಯವ್ರ ಹಂಗ್ ಬೈ ತೆಗದ್ರಲ್ರಿ, ಏನಾತ್ರಿ?
ಏನಾತ ಗಿಡ್ಮಂಗ್ಯ, ಹಂಗ್ಯಾಕ್ ಬೈ ತೆಗ್ದಿ? ಓ, ನಮ್ ಚಿಗವ್ ಬಂದಾಳ ಅಂದಿದ್ದಕ್ಕನ?
ಏ ಹಂಗೇನಿಲ್ಲ. ಈಗ ಯಾಕೆ ಬಂದಾಳ ನಿಮ್ ಚಿಗವ್ವ?
ಏಯ್, ಮಗನ್ ಮನಿಗ್ ತಾಯಿ ಯಾಕ್ ಬಂದಾಳ ಅಂದ್ರ ಒಂದ್ 4 ದಿನ ಇರಾಕ್ ಬಂದಿರ್ಬೇಕ್ ತಗೋ, ಇರ್ತಾರ ಇದ್ ಹೊಕ್ಕಾರ, ಏನ್ ಅನ್ನಕ್ ಹೋಗ್ಬೇಡ ನೀ ಮತ್ತ.
ಯವ್ವ ಅವ್ರು ಬರುದೇನಿಲ್ಲ, ಬಂದ್ರ ಅಂದ್ರೆ ಏನಾರ ಒಂದ್ ಪಿರಾದಿ ತಕೊಂಡ ಬಂದಿರ್ತಾಳ. ಏನು ಏನ್ ಮಾಡೋದ್ ಮಾರಾಯ ಈಗ. ಆಗ್ಲಿ ನೀವು ಮಾತಾಡ್ಸೋಗ್ರಿ, ನಾನು ಕೈ ಕಾಲ್ ತೊಗೊಂಡ್ ಬರ್ತಾನಂತ.
ಆಯ್ತ್ ತಗೋ, ನಾ ಮಾತಾಡ್ಸ್ತಿರ್ತಾನಿ, ನೀನು ಲಘು ಬಾ, ಮಾತಾಡ್ಸ್ ಬಾ ಏನ.
ಯಾಕ್ರಿ ಅತ್ತಿಯವ್ರ, ಏನ್ ಮಾಡ್ತಾರ್ರಿ ಅಮ್ಮಾರ? ಯವ್ವ ಅದ್ರ ನಿಗ್ಗರ್ದಾಗ ನೀರ್ ಸುರುಲಿ ಒಂದ್ ನಮನಿ ನಿಗ್ಗರ್ಸ್ ನೀರ್ ಕುಡಿತೈತ್ ನೋಡಿವ, ಬಾಳ್ ಕಾಡ್ತೈತೆವ್ವ ಅದ್ ಮುದುಕಿ, ಬಾಳ್ ತಲಿಬ್ಯಾನಿ ಹಿಡಸ್ತತಿ. ಈ ಸಲ ನಾ ತಲಿಬ್ಯಾನಿ ಹಿಡಸ್ತಾನಂತ ಈಗ ನೋಡಂತೆ. ನೋಡ ರೂಪಿ, ನಾ ಹೇಳ್ದಂಗ ಮಾಡ್ಬೇಕ, ಇಲ್ಲಾಂದ್ರ ಜಾತ್ರೆಗ್ ಸಿಗ್ತತಲ್ ಪೀಪಿ, ಹಂಗ ಊದಿದಂಗ ಊದೇ ಬಿಡ್ತಾನ ನೀನ್ ಆಕಿ ಹೋದಿಂದ. ಆಯ್ತು ತಗೋರಿ ಅತ್ತಿಯವ್ರ, ಈ ಜಾತ್ರೆಯಾಗ ಸಿಗು ಪೀಪಿ ಅನ್ನೋದೊಂದ್ ಬಿಡ್ತೀರೇನ್ರಿ ನನಗ? ಅದನ್ನ ಕೇಳಿ ಕೇಳಿ ರಗಡಾಗೋತ್ರಿ ಅತ್ತಿಯವ್ರ. ನನ್ನೇನಷ್ಟು ಆರ್ಡಿನರಿ ಮಾಡ್ಬಿಟ್ಟಿರನ್ರಿ ನೀವು? ನಾನೇನು ನನ್ನ ಲೆವೆಲ್ ಏನು? ರೂಪ ಹೆಸರು ಇದ್ದಿದ್ದನ್ ರೂಪಿ ಜಾತ್ರೆಗೆ ಸಿಗು ಪೀಪಿ ಅಂತೀರಪ್ಪ, ನಿಮಗ ಚಂದ ಅನಿಸ್ಬೇಕು. ಅಯ್ಯ ನೀನ್ ಹೆಣ ಎತ್ಲಿ ಎಷ್ಟಾರ ಮಾತಾಡ್ತೀಯ, ಹೋಗ್ ಒಳಗ್ ಹೋಗಿ ಏನ್ ದಗದೈತ್ ನೋಡೋಗ್ ಹೋಗ್. ನಿಮ್ಮ ಮಾವ ಮಜ್ಗಿ ಮಾಡದ್ ನಾನು ಮಜ್ಗಿ ಮಾಡೋಗ್ ಶಾನೆಕೆದಿ. ನಮ್ಮ ಚಟದ್ ಗೂಟು ಕುಂದ್ರು ಮಟ ನನಗೆ ನಿಗ್ರ ತಪ್ಪಿದ್ದಲ್ಲ, ನಾ ಅಲ್ಲಿ ಮಟ ಜಾತ್ರೆಗೆ ಸಿಗು ಪೀಪೆ. ನಾಳೆ ನಮ್ಮ ಅತ್ತಿ ಅಂದ್ರ ನಮ್ಮ ಮನೆಯವ್ರ ಚಿಗವ್ವ ಬಂದಾಳ್ರಿ, ಅಕ್ಕಿನ ಹೆಂಗ ಕಾಡ್ತಾನ ನೋಡ್ಬೇಕಲ್ರಿ ನೀವು. ಆ ವಿಡಿಯೋ ಭಾರಿ ಕಾಮಿಡಿ ಐತ್ರಿ, ಅದನ್ನ ನೋಡ್ಬೇಕಂದ್ರೆ ಈ ವಿಡಿಯೋ ಲೈಕ್ ಮಾಡ್ರಿ. ಮತ್ತು ನೀವು ಬ್ಯಾಡ ಹೊಸ ಕತಿ ಅಂತ ಹೇಳಿ ಒಂದಷ್ಟು ಮಂದಿ ಇದು ಮಾಡಿದ್ರಿ, ಅದ್ರಾಗ ಅಂದ್ರ ನಿಮ್ಮ ಒಪಿನಿಯನ್ ಹಾಕಿದ್ರಿ. ದಯವಿಟ್ಟು ಈ ವಿಡಿಯೋದಾಗ ಕಮೆಂಟ್ ಮಾಡಿ ಹೇಳ್ರಿ, ಹೊಸ ಕತಿ ಮಾಡುನು ಬ್ಯಾಡ ಅಂತ ಹೇಳಿ. ನನಗೆ ಕ್ಲಾರಿಟಿ ಸಿಗಾತಿಲ್ಲ. ಅದು ಕತಿ ಭಾಳ ಚಂದ ಐತಿ, ಯಾಕಂದ್ರ ರಿಯಲ್ ಇನ್ಸಿಡೆಂಟ್ ಅದಾವು ಹಂಗ. ಮತ್ತು ನಾ ಯಾವ್ದನ್ನ ಇಮ್ಯಾಜಿನ್ ಮಾಡ್ಕೊಂಡು ಹಾಕ್ತೇನೆ ಅದಿರ್ತೈತಿ, ಟ್ವಿಸ್ಟ್ ಇರ್ತೈತಿ, ಕತಿ ಭಾಳ ಚಂದ ಐತ್ರಿ. ಅದು ಮಾಡ್ಬೇಕಂದ್ರ ನಾನು ಬರ್ಯಾತೇನಿ, ಮಾಡ್ತೇನಂತ. ನೀವು ನನಗೆ ಇದ್ರಾಗ ಕಮೆಂಟ್ ಹಾಕ್ರಿ, ದಯವಿಟ್ಟು ಕಮೆಂಟ್ ಹಾಕ್ರಿ ಮಾಡೋಣ ಬೇಡ ಅಂತ ಹೇಳಿ. ನೀವು ಕಮೆಂಟ್ ಹಾಕಿದ್ರ ಮೇಲೆ ನಾ ಮಾಡೋದು ಬಿಡೋದು ಡಿಸೈಡ್ ಮಾಡ್ತೀನಿ ರೀ. ದಯವಿಟ್ಟು ಎಲ್ಲಾರು ಬೇಡ ಅಂದ್ರೂ ಕಮೆಂಟ್ ಮಾಡ್ರಿ, ಬೇಕು ಅಂದ್ರೂ ಕಮೆಂಟ್ ಮಾಡ್ರಿ ಏನ್ರಿ.
ಹೋಗಿ ಬರ್ತೇವ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾ, ಇನ್ನೊಂದು ವಿಷಯ ರೀ, ಹಂಗ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡತ್ತಿರಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ನೋಡಿ ಹಂಗ ಹೋಗಕ್ ಹೋಗ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ಕತಿಗಳು, ಮುಂದಿನ ಕಾಮಿಡಿ ವಿಡಿಯೋಸ್ ಎಲ್ಲ ನೋಡ್ಬೇಕಲ್ರಿ. ಅದಕ್ಕೆ ರೀ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮರ್ಯಾಕೆ ಹೋಗ್ಬೇಡ್ರಿ. ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೋರಿ.